ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಪ್ರಭಾವಿ ಮಂತ್ರಿ ವಿರುದ್ಧ ಬಿಜೆಪಿಯಿಂದ ದಾಖಲೆ ರಿಲೀಸ್, ಕೂಡಲೇ ರಾಜೀನಾಮೆಗೆ ಪಟ್ಟು. ಏನಿದೆ ಹಾಗಾದ್ರೆ ಆ ದಾಖಲೆಯಲ್ಲಿ? ಬಿಜೆಪಿ ಈಗ ಹೈಕಮಾಂಡ್ ಕೊಟ್ಟ ಟಾಸ್ಕ್ನ ಮೇರೆಗೆ ಕರ್ನಾಟಕ ಸರ್ಕಾರದ ಯಾವ್ಯಾವ ಮಿನಿಸ್ಟರ್ಸ್ ಬಂಡವಾಳ ಏನು ಅಂತ ಬಯಲು ಮಾಡೋದಕ್ಕೆ ನಿಂತಿದೆ. ಯಾಕಂದ್ರೆ ಕುರ್ಚಿ ಜಟಾಪಟಿ ನಡೀತಿರೋ ಹೊತ್ತಲ್ಲಿ ಯಾವುದೇ ಸಮಯದಲ್ಲಿ ಮಧ್ಯಂತರ ಚುನಾವಣೆ ಅಥವಾ ಸರ್ಕಾರದ ಬುಡಶೇಕ್ ಆಗುವಂತಹ ಬೆಳವಣಿಗೆಗಳ ಸುಳಿವು ಟ್ರೇಲರ್ ಎಲ್ಲ ಔಟ್ ಆಗ್ತಿರೋ ಹೊತ್ತಲ್ಲಿ ಮಿನಿಸ್ಟರ್ಸ್ ಏನೇನು ಮಾಡಿದ್ದಾರೆ, ಸುಮ್ಮನೆ ಕೂತ್ಕೊಳ್ಬೇಡಿ, ಶುರು ಮಾಡಿ ಕೆಲಸನ ಅಂತ ಹೈಕಮಾಂಡ್ ಹೇಳಿದೆ. ಕುಮಾರಸ್ವಾಮಿ ಅವರಿಂದ ಹಿಡಿದು ಬಿಜೆಪಿಗರ ತನಕ ಎಲ್ರಿಗೂ ಆ ಒಂದು ಆದೇಶ ಬಿಜೆಪಿ ಹೈಕಮಾಂಡ್ ಇಂದ ಬಂದಿದೆ. ಹಾಗಾದ್ರೆ ಈಗ ಯಾವ ಮಂತ್ರಿ ವಿರುದ್ಧ ದಾಖಲೆ ರಿಲೀಸ್ ಮಾಡಿದೆ ಅಧಿವೇಶನದ ಹೊತ್ತಲ್ಲಿ? ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡ್ದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಇಬ್ಬರು ಮಂತ್ರಿಗಳಿಗೆ ಬಿಜೆಪಿ ಶಾಕ್ ಕೊಟ್ಟಿದೆ ಈ ಅಧಿವೇಶನದ ಹೊತ್ತಲ್ಲಿ. ನಂಬರ್ ಒನ್ Laxmi Hebbalkar ಅವರ ಕಥೆ ನೋಡಿದ್ರಿ. ಗೃಹಲಕ್ಷ್ಮಿ ಐದು ಸಾವಿರ ಕೋಟಿ ವಂಚನೆ, ದೊಡ್ಡ ಹಗರಣ, ತನಿಖೆ ಆಗ್ಲಿ, ನೀವು ಕೊಡೋ ಉತ್ತರ ಸಮಂಜಸವಾಗಿಲ್ಲ, ನಮಗೆ ಸಮಾಧಾನನೂ ಕೊಡ್ತಿಲ್ಲ ಅಂತ ಸಭಾತ್ಯಾಗ ಮಾಡಿ ದೊಡ್ಡ ಗಲಾಟೆ ಆಯ್ತು. Laxmi Hebbalkar ಅವರು ಕ್ಷಮೆ ಕೇಳೋ ತನಕ ಹೋಯ್ತು. ಬೆಳವಣಿಗೆ ನೋಡಿದ್ರಿ ನೀವು. ಸರ್ಕಾರ ಒಪ್ಕೊಳ್ಬೇಕಾಯ್ತು. ಆಮೇಲೆ ಹೌದು ಹಾಕ್ತೀವಿ, ನಾವು ನ್ಯಾಯ ಒದಗಿಸ್ಕೊಡ್ತೀವಿ ಅಂತ ಹೇಳ್ಬೇಕಾಯ್ತು. ಈಗ ನೋಡಿ, ಇನ್ನೊಬ್ರು ಮಂತ್ರಿ ಅವರ ವಿರುದ್ಧ ಭಯಂಕರ ಸಾಚ ಇವರು ಅಂತ ತೋರಿಸ್ಕೊಳ್ತಾರೆ, ಆದ್ರೆ ಬಂಡವಾಳ ಇಲ್ಲಿದೆ ನೋಡಿ ಅಂತ ಬಿಜೆಪಿ ಹೇಳ್ತಾ ಇರೋದು. ಕೂಡಲೇ ರಾಜೀನಾಮೆ ಕೊಡಬೇಕಾದಂತ ಗಂಭೀರವಾದ ಕೇಸ್ ಇದು ಅಂತ. ಬೇರೆ ಯಾರು ಅಲ್ಲ, ಕೃಷ್ಣ ಬೈರೇಗೌಡರು. ಬೇರೆ ಯಾರ ಹೆಸರು ಹೇಳಿದ್ರು ನಂಬೋದು ಕಷ್ಟ ಆಗ್ತಿರ್ಲಿಲ್ವೇನೋ, ಮತ್ತೆ ಆರೋಪಗಳೆಲ್ಲ ಸಹಜ ರಾಜಕಾರಣಿಗಳಿಗೆ. ಬಟ್ ಕೃಷ್ಣ ಬೈರೇಗೌಡರು ಅಂದ್ರೆ ಪಕ್ಷಾತೀತವಾಗಿ ಒಂದು ಗೌರವ ಇದೆ. ಕೃಷ್ಣ ಬೈರೇಗೌಡರ ಇಮೇಜು ಬಹಳ ಕ್ಲೀನ್ ಆಗಿದೆ. ಹಾಗೆ ಅವರು ವೆರಿ ವೆಲ್ ಎಜುಕೇಟೆಡ್, ತುಂಬ ಸಜ್ಜನ ರಾಜಕಾರಣಿ ಅಂತ ಗುರುತಿಸ್ಕೊಂಡಿರೋರು. ವೈಟ್ ಕಾಲರ್ ಕ್ರಿಮಿನಲ್ ಇವರು ಅಂತ ಈಗ ಬಿಜೆಪಿ ದಾಖಲೆಯನ್ನ ಇಟ್ಟಿದೆ. ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು ಏನ್ ಮಾಡಿದ್ದಾರೆ? ಗಂಭೀರ ಆರೋಪ ಬಿಜೆಪಿ ಮಾಡ್ತಿರೋದು. Kolar ಜಿಲ್ಲೆಯ ನರಸಾಪುರ ಹೋಬಳಿ ಗರುಡನ ಪಾಳ್ಯದಲ್ಲಿ ಇಪ್ಪತ್ತೊಂದು ಎಕರೆ ಜಮೀನನ್ನ ಕಬಳಿಸಿದ್ದಾರೆ ಇವರು ಅಂತ ಹೇಳ್ತಾ ಇರೋದು ಬಿಜೆಪಿ. ದಾಖಲೆಯನ್ನ ರಿಲೀಸ್ ಮಾಡಿದ್ದಾರೆ. ನಕಲಿ ದಾಖಲೆಯನ್ನ ಸೃಷ್ಟಿ ಮಾಡಿ ಅಧಿಕಾರ ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ವಿಪಕ್ಷ ನಾಯಕ Chalavadi Narayanaswami ದಾಖಲೆಯನ್ನ ರಿಲೀಸ್ ಮಾಡಿರೋದು. ಬಿಜೆಪಿ ಮುಖಂಡ ತಮ್ಮೇಶ್ ಗೌಡ ಕೂಡ ಸಾಥ್ ಕೊಟ್ಟಿದ್ದಾರೆ. ಏನೇನು ಹೇಳ್ತಿದ್ದಾರೆ ನೋಡಿ. Chalavadi Narayanaswami ಅವರು ಹೇಳ್ತಿದ್ದಾರೆ, ರಾಜ್ಯದಲ್ಲಿ ಆಡಳಿತದಲ್ಲಿರುವಂತಹ ಸರ್ಕಾರದ ಮುಖ್ಯಮಂತ್ರಿಗಳೇ ಮೂಡ ಹಗರಣದಲ್ಲಿ ಹದಿನಾಲ್ಕು ಸೈಟ್ ಪಡೆದು ವಾಪಸ್ ಕೊಟ್ಟರು. ಪ್ರಿಯಾಂಕ್ ಖರ್ಗೆ ಅವರು ಐದು ಎಕರೆ ತಗೊಂಡು ವಾಪಸ್ ಕೊಟ್ಟರು. ಎರಡೂ ಕೇಸ್ಗಳಲ್ಲಿ ಕದ್ದು ಮಾಲ್ ವಾಪಸ್ ಕೊಟ್ಟರು. ಸೊ ಕೇಸೇ ಇಲ್ಲ ಅನ್ನೋ ತರ, ಕಳ್ಳತನ ಅಲ್ವೇ ಅಲ್ಲ ಅನ್ನೋ ತರ ಪ್ರದರ್ಶನ ಮಾಡೋಕ್ ಹೋದ್ರು. ಈಗ ನೋಡಿ ಇವರ ಮಿನಿಸ್ಟರ್ ಏನ್ ಮಾಡಿದ್ದಾರೆ ಅಂತ ಹೇಳ್ತಿರೋದು. ಸರ್ವೆ ನಂಬರ್ ನಲವತ್ತೇಳರಲ್ಲಿ ಒಂದ್ ಎಕರೆ ಜಾಗ Kolar ಜಿಲ್ಲೆಯ ಗರುಡನಪಾಳ್ಯದಲ್ಲಿ ಅಂತ ಹೇಳ್ತಿದ್ದಾರೆ, ದಾಖಲೆ ಇಟ್ಟಿದ್ದಾರೆ.
ನರಸಾಪುರ ಹೋಬಳಿ Kolar ಗರುಡನಪಾಳ್ಯದಲ್ಲಿ ಸರ್ವೆ ನಂಬರ್ ನಲವತ್ತಾರರಲ್ಲಿ ಇಪ್ಪತ್ತು ಪಾಯಿಂಟ್ ಒಂದು ಆರು ಎಕರೆ ಜಾಗ ಅಂತ ಹೇಳ್ತಿರೋದು. ಒಟ್ಟು ಇಪ್ಪತ್ತೊಂದು ಎಕರೆ, ಕೋಟಿ ಕೋಟಿ ಬೆಲೆ ಬಾಳುತ್ತೆ. ಇಪ್ಪತ್ತೊಂದು ಎಕರೆ ಅಂದ್ರೆ ಕೋಟಿ ಕೋಟಿ ಬೆಲೆ ಬಾಳುತ್ತೆ. ಇದು ಸ್ಮಶಾನದ ಜಮೀನು, ಯಾರೂ ಕೂಡ ತಮ್ಮ ಹೆಸರಿಗೆ ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಅಂದ್ರೆ ಸ್ಮಶಾನಕ್ಕೆ ಅಂತ ಮೀಸಲಿಟ್ಟಿರುವ ಜಮೀನು. ಕೃಷ್ಣ ಬೈರೇಗೌಡರು ತಮ್ಮ ಹೆಸರಿಗೆ ಸ್ಮಶಾನದ ಜಮೀನನ್ನ ಬರೆಸ್ಕೊಂಡಿದ್ದಾರೆ. ದಾಖಲೆ ಪ್ರಕಾರ ಕೆರೆ ಜಮೀನದು, ಅಂದ್ರೆ ಮೂಲ ಕೆರೆ ಜಮೀನು. ಆ ಕೆರೆ ಜಮೀನನ್ನ ಸ್ಮಶಾನಕ್ಕೆ ಯೂಸ್ ಆಗ್ಲಿ ಅನ್ನೋ ತರ ಇಟ್ಟಿರ್ತಾರೆ. ಬಟ್ ಇಲ್ಲಿ ಆ ಕೆರೆ ಜಮೀನನ್ನ ಕೃಷ್ಣ ಬೈರೇಗೌಡರು ಗುಳುಂ ಮಾಡಿದ್ದಾರೆ ಅಂತ ದಾಖಲೆಯನ್ನು ರಿಲೀಸ್ ಮಾಡಲಾಗಿದೆ. ಭಯಂಕರ ಸಜ್ಜನ ರಾಜಕಾರಣಿಯವರು, ಏನು ತಪ್ಪು ಮಾಡಿಲ್ಲ ಅಂತಾರೆ. ಇಲ್ಲಿದೆ ದಾಖಲೆ, ಕೂಡಲೇ ರಿಸೈನ್ ಮಾಡಿ, ಕೂಡಲೇ ಅವ್ರನ್ನ ಕಿತ್ತು ಬಿಸಾಕಿ ಅಂತ ಬಿಜೆಪಿ ಮುಗಿಬೀಳ್ತಿದೆ. ಈಗ Chalavadi Narayanaswami ಗಂಭೀರ ಆರೋಪ ಮಾಡ್ತಿದ್ದಾರೆ. ಈ ರೀತಿ ಕೆರೆ ಜಾಗವನ್ನ ಕೃಷ್ಣ ಬೈರೇಗೌಡರು ತಮ್ಮ ಹೆಸರಿಗೆ ಗುಳುಂ ಮಾಡಿದ್ದಾರೆ. ಹಾಗೆ ಮೂಲ ದಾಖಲೆಗಳ ಪ್ರಕಾರ ಸರ್ಕಾರಿ ಸ್ಮಶಾನ ಖರಾಬು ಅಂತ ಇದೆಯಾ ಇಲ್ವಾ ಅದರಲ್ಲಿ ಅಂತ ಸವಾಲ್ ಹಾಕಿದ್ದಾರೆ. ಕಂದಾಯ ಸಚಿವರ ಖಾತೆಗೆ ಇದು ಹೆಂಗ್ ಬರುತ್ತೆ ಹಾಗಾದ್ರೆ? ಇದರಲ್ಲಿ ಏನು ಡೌಟೇ ಬೇಕಾಗಿಲ್ಲ, ಮೂಲ ದಾಖಲೆ ನೋಡಿದ್ರೆ ಸಾಕಾಗತ್ತೆ. ಸರ್ಕಾರಿ ಸ್ಮಶಾನ ಖರಾಬು ಅಂತ ಇದೆ ಅದರಲ್ಲಿ. ಯಾಕೆ ಇವರು ನಮ್ ತಮ್ಮ ಹೆಸರಿಗೆ ಮಾಡ್ಕೊಂಡ್ರು, ಅದನ್ನ ಹೇಗೆ ಸಾಧ್ಯ ಅದು ಅಂತ ಕೇಳ್ತಿದ್ದಾರೆ. ಕೃಷ್ಣ ಬೈರೇಗೌಡರ ಹೆಸರಲ್ಲಿ ಸ್ಮಶಾನದ ಖರಾಬು ಹೆಂಗ್ ಬಂತು ಆನ್ಸರ್ ಮಾಡ್ಲಿ ಅಂತ ಸವಾಲ್ ಹಾಕಿದ್ದಾರೆ. ಛಲವಾದಿ ನಾರಾಯಣ ಸ್ವಾಮಿ ಅವ್ರು ಹೇಳ್ತಿರೋದೇನು, ಮ್ಯೂಟೇಷನ್ ನಲ್ಲಿ ಖರಾಬ್ ಅಂತ ಬ್ರಾಕೆಟ್ ಅಲ್ಲಿದೆ. ಕೃಷ್ಣ ಬೈರೇಗೌಡರು ಈ ಕೂಡಲೇ ಮಿಸ್ಟರ್ ಕ್ಲೀನ್ ಅಂತ ಕರೆಸ್ಕೊಳ್ಳುವಂತಹ ಕೃಷ್ಣ ಬೈರೇಗೌಡರು ರಾಜೀನಾಮೆ ಕೊಟ್ಟು ಕೆಳಗಿಳಿಬೇಕು ಅಂತ ಬಿಜೆಪಿ ಮುಗಿ ಬಿದ್ದಿದೆ. ಈಗ Laxmi Hebbalkar ಅವರ ವಿರುದ್ಧ ಆಕ್ರೋಶ ಸಿಡಿತು. ಅವರ ಇಲಾಖೆಯಲ್ಲಿ ಭಯಂಕರವಾದ ಮೋಸ ಆಗಿದೆ, ಅಧಿಕಾರಿಗಳು ರಿಪೋರ್ಟ್ ಕೇಳಿದ್ರೆ ಉತ್ತರ ಕೇಳಿದ್ರೆ ಕೊಡ್ತಿಲ್ಲ, ಮುಚ್ಚಿಡ್ತಿದ್ದಾರೆ ಅಂತ. ಈಗ ಕೃಷ್ಣ ಬೈರೇಗೌಡರು mister clean, he is not mister clean, he should resign ಅಂತ ಈಗ ಮುಗಿಬಿದ್ದಿದೆ ಬಿಜೆಪಿ. ತನಿಖೆಗೆ ಒಳಪಡಿಸಿ, ತಕ್ಷಣ ಸಿದ್ದರಾಮಯ್ಯನವರು ತನಿಖೆಗೆ ಒಳಪಡಿಸಿ ಅಂತ ಕೇಳ್ತಾ ಇದ್ದಾರೆ ಬಿಜೆಪಿಗರು. ಆ ಹಾಗೆ ಅದು ಕೆರೆ ಅಂತ ಮೆನ್ಷನ್ ಆಗಿದೆ, ಎಲ್ಲ ದಾಖಲೆಗಳನ್ನ ತಿದ್ದಿ ತಮ್ಮ ಹೆಸರಿಗೆ ಮಾಡ್ಕೊಂಡಿದ್ದಾರೆ ಅಂತ ಅವ್ರು ಹೇಳ್ತಿರೋದು. ಎರಡು ಇಪ್ಪತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೃಷ್ಣ ಬೈರೇಗೌಡರ ಹೆಸರಿಗಿದೆ ಅದು. ಮಾರುಕಟ್ಟೆ ವ್ಯಾಲ್ಯೂ ಸಿಕ್ಕಾಪಟ್ಟೆ ಕೋಟಿ ಕೋಟಿ ಆಗುತ್ತೆ. ಕೂಡಲೇ ಈಗ ತನಿಖೆ ಕೊಡ್ತಿರೋ ಇಲ್ಲ ತಕ್ಷಣ ರಿಸೈನ್ ಮಾಡಿಸ್ಕೊಡ್ತಿರೋ, ಎರಡರೊಳಗೊಂದು ಯಾವ್ದು ಮಾಡ್ತೀರಾ ಹೇಳಿ ಅಂತ ಮುಗಿಬಿದ್ದಿರೋದು ನೋಡಿ. ಕೆರೆ ಹಾಗೂ ಸ್ಮಶಾನ ಖಾಸಗಿ ವ್ಯಕ್ತಿಗಳ ಹೆಸರಿಗೆ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಕೆರೆಗೆ ಮಾರ್ಕ್ ಮಾಡ್ಕೊಂಡು ಖರಾಬು ಅಂತದ್ದು ಹೇಗೆ ಮಾಡಿದ್ರು ಅನ್ನೋದು ಇಲ್ಲಿ ಉತ್ತರವೇ ಇಲ್ಲದ ಪ್ರಶ್ನೆ ಆಗಿದೆ. ಸಿಂಪಲ್ ಈ ಒಂದು ಕೇಸು.
ಮುಂದೆ ಈಗ ಈಗ ತಮ್ಮ ಮುಂದೆ ನಾನು ಒಂದು ವಿಷಯವನ್ನು ತರಲಿಕ್ಕೆ ಬಯಸ್ತೇನೆ.
ಸರ್ವೆ ನಂಬರ್ ನಲವತ್ತೇಳು, ಒಂದು ಎಕರೆ ಜಾಗ, ಗರುಡನಪಾಳ್ಯ ಗ್ರಾಮ, ನರಸಾಪುರ ಹೋಬಳಿ, Kolar ಜಿಲ್ಲೆಗೆ ಸೇರಿದ ವಿಷಯ. ಒಂದು ಎಕರೆ ಇದು. ಇದು ನಲವತ್ತ ಏಳು ಸರ್ವೆ ನಂಬರ್. ಮತ್ತೊಂದು ನಲವತ್ತ ಆರು ಸರ್ವೆ ನಂಬರ್, ಅದೇ ಗರುಡನಪಾಳ್ಯ ಗ್ರಾಮ, ನರಸಾಪುರ ಹೋಬಳಿ, Kolar ಜಿಲ್ಲೆಗೆ ಸಂಬಂಧಪಟ್ಟ ಜಮೀನು. ಅದು ಇಪ್ಪತ್ತು ಎಕರೆ ಹದಿನಾರು ಗುಂಟೆ ಜಮೀನು. ಈ ಎರಡು ಅಂದ್ರೆ ಎರಡು ಸೇರಿದ್ರೆ ಇಪ್ಪತ್ತ ಒಂದು ಎಕರೆ ಹದಿನಾರು ಗುಂಟೆ. ಇಲ್ಲಿ ಕಡಿಮೆ ಅಂತಂದ್ರೆ ಇವತ್ತು ಐದರಿಂದ ಆರು ಕೋಟಿ ಬಾಳ್ತಕ್ಕಂಥ ಜಮೀನುಗಳು ಇದು ಒಂದು ಎಕರೆಗೆ. ಇದನ್ನು ನೀವು ಯಾ ಯಾವ ವಿಷಯ ಅಂತ ಕೇಳ್ಬೋದು. ನೋಡಿ, ಸರ್ವೆ ನಂಬರ್ ನಲವತ್ತೇಳು ಒಂದು ಎಕರೆ ಜಾಗ, ಇದು ಸ್ಮಶಾನದ ಜಮೀನು. ಇದು ಯಾರೂ ಕೂಡ ತಮ್ಮ ಹೆಸರಿಗೆ ಮಾಡಿಕೊಳ್ಳಿಕ್ಕೆ ಬರೋದಿಲ್ಲ. ಅಂಥದ್ರನ್ನ ಅಕ್ರಮವೆಸಗಿ ಮ್ಯುಟೇಷನ್ ನಲ್ಲಿ ಪಂಚಾಯಿತಿ ಪಾರಿಕತ್ ಮಾಡ್ಕೊಂಡಿದ್ದಾರೆ. ಯಾರು ಅಂತ ಕೇಳ್ತೀರಾ ನೀವು? ಮಾನ್ಯ ಕೃಷ್ಣ ಬೈರೇಗೌಡರು, ಕಂದಾಯ ಸಚಿವರು, ಈ ಒಂದು ಎಕರೆ ಮತ್ತು ಈ ಇಪ್ಪತ್ತು ಎಕರೆ ಹದಿನಾರು ಗುಂಟೆ ಜಾಗ ಗರುಡನಪಾಳ್ಯದಲ್ಲಿ ಅದು ಪಂಚಾಯತ್ ಕಾರ್ಯ ಪಾರಿಕತ್ ಮಾಡಿದ್ದಾರೆ. ಆ ಜಮೀನು ದಾಖಲೆಗಳ ಪ್ರಕಾರ ಕೆರೆ ಅಂಗಳ, ಇದು ಕೆರೆ ಜಮೀನು. ಕೆರೆ ಜಮೀನನ್ನ ಯಾರೂ ಕೂಡ ತನ್ನ ಹೆಸರಿಗೆ ಮಾಡಿಕೊಳ್ಳಲಿಕ್ಕೆ ಬರೋದಿಲ್ಲ. ಇದನ್ನ ನೋಡಿ, ಅವರ ಹೆಸರಿನಲ್ಲೇ ಮಾನ್ಯ ಕೃಷ್ಣ Krishna Bhairegowda bin late C Byregowda, ನಲವತ್ತೇಳು ಸರ್ವೆ ನಂಬರು, ಒಂದು ಎಕರೆ ಭೂಮಿ, ಮತ್ತೆ ಇಪ್ಪತ್ತು ಎಕರೆ ಹದಿನಾರು ಗುಂಟೆ ಅವರದೇ ಹೆಸರಿನಲ್ಲಿ Krishna Bhairegowda bin late C Byregowda, ಇದನ್ನ ಇಪ್ಪತ್ತು ಎಕರೆ ಹದಿನಾರು ಗುಂಟೆ ಅಂತಕ್ಕಂಥದ್ದು ಇಲ್ಲಿದೆ. ಆದರೆ ಇದು ಯಾವ ರೀತಿ ಬಂದಿದೆ ಅಂತಕ್ಕಂಥ ವಿಚಾರವನ್ನ ತಮಗೆ ಹೇಳಲಿಕ್ಕೆ ಬಯಸ್ತೇನೆ. ಇಲ್ಲಿ ನೋಡಿ, ಇದರ ಮೂಲ ದಾಖಲೆಗಳ ಪ್ರಕಾರ ಸರ್ಕಾರಿ ಸ್ಮಶಾನ, ಖರಾಬು ಸ್ಮಶಾನ ಅಂತಿದೆ. ಸ್ಮಶಾನದ ಭೂಮಿ ರೆವಿನ್ಯೂ ಮಂತ್ರಿಗಳ ಖಾತೆಗೆ ಹೇಗೆ ಬರುತ್ತೆ?
ಮಂತ್ರಿಯವರ ಹೆಸರಿಗೆ ಹೇಗೆ ಬರುತ್ತೆ? ಅಥವಾ ಯಾವುದೇ ಜಮೀನುಗಳು ರಾಜ್ಯದಲ್ಲಿದ್ರೆ ಅದು ಕಂದಾಯ ಸಚಿವರು ಅಂದ್ರೆ ಅವರ ಹೆಸರಿಗೆ ಬರುತ್ತಾ ಅದು? ಅಂದ್ರೆ ಯಾಕೆ ಬಂತು ಇದು? ಅಂದ್ರೆ ಈ ಸರ್ಕಾರಿ ಖರಾಬಿ ಸ್ಮಶಾನವನ್ನ ತಿದ್ದುಪಡಿ ಮಾಡಿ ಇದನ್ನ ಅವರ ಹೆಸರಿಗೆ ಮಾಡಿಕೊಂಡಿದ್ದಾರೆ. ಎರಡನೇದು
Survey number forty six
ಇನ್ನೊಂದು ನೋಡಿ, ಇಪ್ಪತ್ತು ಎಕರೆ ಹದಿನಾರು ಗುಂಟೆ ಜಮೀನು,
ಕೆರೆ
ಇಲ್ಲೇನಿದೆ ಕೆರೆ.
ಎರಡನೇ ತಪ್ಪು, ಸೆಕೆಂಡ್ ತಪ್ಪು.
ಸೆಕೆಂಡ್ ನೋಡಿ, ಇಲ್ಲಿ ಮೊದಲನೇದು ಒರಿಜಿನಲ್ ಡಾಕ್ಯುಮೆಂಟ್ ಇದು, ಇದರಲ್ಲಿ ಕೆರೆ ಅಂತಿದೆ. ಇದನ್ನು ನೀವು ಮೂಲ ಹೇಗೆ ಅಂತಂದ್ರೆ ನೋಡಿ, this is a original document, original document ಅದರಲ್ಲಿ ಕೆರೆ ಅಂತಿದೆ. ಎರಡನೇದು ಅದನ್ನ ಏನ್ ಮಾಡಿದ್ದಾರೆ, ತಳಗಡೆ ಡಾಟ್ ಹಾಕಿ ಖರಾಬ್ ಅಂತ ಬರ್ಕೊಂಡಿದ್ದಾರೆ.
Dot ಹಾಕಿ
ಜೊತೆಗೆ ಇಲ್ಲಿ ನೋಡಿ, ಪೂರ್ತಿ ಇದನ್ನೇ ತಿದ್ದುಬಿಟ್ಟಿದ್ದಾರೆ. ಇದು ಒರಿಜಿನಲ್ ಡಾಕ್ಯುಮೆಂಟ್ ಅಲ್ಲಿ ಬ್ರಾಕೆಟ್ ನಲ್ಲಿ ಖರಾಬ್ ಅಂತ ಹಾಕೊಂಡಿದ್ದಾರೆ, ಬ್ರಾಕೆಟ್ ನಲ್ಲಿ ಖರಾಬ್ ಅಂತ ಹಾಕಿದ್ದಾರೆ. ಹೀಗಾಗಿ
ಎಂಕ್ವೈರಿ ಎಂಕ್ವೈರಿ
ಇದು ಇಪ್ಪತ್ತ ಒಂದು ಎಕರೆ ಜಮೀನುಗಳು, ಇದನ್ನ ಮಂತ್ರಿಯವರ ಹೆಸರಿಗೆ ಇರ್ತಕ್ಕಂಥ ಕಾರಣದಿಂದ ಇದನ್ನ ಈಗ ತಕ್ಷಣ ಎನ್ಕ್ವೈರಿನೂ ಮಾಡಬೇಕು, ಈ ಜಮೀನನ್ನು ವಾಪಸ್ಸು ಪಡಿಬೇಕು, ಎನ್ಕ್ವೈರಿ ಮಾಡಬೇಕು ಮತ್ತು ಅವರು ರಾಜೀನಾಮೆ ಕೊಡಬೇಕು. ಯಾಕೆ ರಾಜೀನಾಮೆ ಕೊಡಬೇಕು ಅಂತಂದ್ರೆ, ಸೊ ಅವರು ಹೆಚ್ಚು ಕಡಿಮೆ ನಾನು ಮಿಸ್ಟರ್ ಕ್ಲೀನ್ ಅನ್ನೋ ರೀತಿಯಲ್ಲಿ ಬಿಂಬಿತವಾಗಿ ಇವತ್ತು ಇಷ್ಟೆಲ್ಲ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮಂತ್ರಿಗಳು ತಮ್ಮ ಹೆಸರಿಗೆ ಇಷ್ಟೊಂದು ದಾಖಲೆಗಳನ್ನ ತಿದ್ದುಪಡಿ ಮಾಡಿ ಮಾಡ್ಕೊಂಡಿರೋ ಕಾರಣದಿಂದಲ್ಲಿ is not mister clean, ಇದು ಭ್ರಷ್ಟಾಚಾರದ ಕೋಪಕ್ಕೆ ಸಿಕ್ಕಿದ್ದಾರೆ ಅವರು. ಆ ಕಾರಣದಿಂದ he should resign, number one. ಸರ್ಕಾರ ಇದನ್ನು ಎನ್ಕ್ವೈರಿ ಮಾಡಬೇಕು.
ಮಹೇಶ್ ಹತ್ರ ಮಾತಾಡ.
ಈ ರೀತಿಯ ಅನೇಕ ಕೇಸ್ಗಳು ಇನ್ನು ಮುಂದೆ ಬರ್ತಕ್ಕಂಥವಿವೆ.
ನಮ್ಮ ಚಿಕ್ಕಪ್ಪಂದಿರು. ಅವರಿಂದ ನಂತರ ನಮಗೆ ವಿಭಾಗದ ಮುಖಾಂತರ ಬಂದಿರತಕ್ಕಂತಹ ಆಸ್ತಿ ಇದು. ಇದು ಯಾವುದು ಕೂಡ ಗ್ರಾಂಟ್ ಮಾಡಿಸ್ಕೊಂಡಿರುವಂತದ್ದಾಗ್ಲಿ ಅಥವಾ ನಾವು ಯಾವುದೋ ಒತ್ತುವರಿ ಮಾಡಿರುವಂತಹದ್ದಲ್ಲ ಅಥವಾ ನಮ್ಮ ಕಾಲದ್ದು ಅಲ್ಲ ಇದು. ನಮ್ಮ ತಾತನವರು ಕ್ರಯದ ಮುಖಾಂತರ ತೆಗೆದುಕೊಂಡು ಆ ನಂತರ ನಮ್ಮ ಕುಟುಂಬದಲ್ಲಿ ಭಾಗ ಆಗಿ ಭಾಗದಂತೆ ನಮಗೆ ಬಂದಿದೆ. ಹಿಂದೆ ಏನಾಗಿದೆ ಅನ್ನೋದು ಬೇಕಾದ್ರೆ ಯಾರಾದ್ರೂ ಚೆಕ್ ಮಾಡ್ಲಿ. ಇದು ನಮಗೆ ನಮ್ಮ ತಾತ ಅವರು ಖರೀದಿ ಮಾಡಿದ ಜಾಗ ಹೌದಾ ಅಲ್ವಾ, ಅದರ ಮುಖಾಂತರ ವಿಭಾಗ ಆಗಿ ನಮ್ಗೆ ಬಂದಿರೋದು ಹೌದಾ ಅಲ್ವಾ, ಈ ಕಾಲದಲ್ಲಿ ಇದು ಏನಾದ್ರೂ ಆಗಿದೆಯಾ, ಯಾವ ಕಾಲದಲ್ಲಿ ಇದು ನಮ್ಮ ಕುಟುಂಬಕ್ಕೆ ಬಂದಿದ್ದು ಅನ್ನೋದನ್ನ ಬೇಕಾದ್ರೆ ಯಾರು ಬೇಕಾದ್ರೂ ಚೆಕ್ ಮಾಡ್ಲಿ.
ಇದು ಹೆಂಗಾಯ್ತು ಅಂತ ಕೇಳ್ತಿದ್ದಾರೆ. ಸಿಲ್ವರ್ ಟೀಕ್ ಬೆಳಿತಾರಂತಲ್ಲಿ, ತಕ್ಷಣ ತನಿಖೆ ಮಾಡಿ ಅಂತ ಕೇಳ್ತಿದ್ದಾರೆ. ನಕಲಿ ದಾಖಲೆ ಸೃಷ್ಟಿ ಮಾಡಿ ಕಂದಾಯ ಸಚಿವರು ಖರಾಬ್ ಜಮೀನನ್ನ ತಮ್ಮ ಹೆಸರಿಗೆ ಮಾಡ್ಕೊಂಡಿದ್ದಾರೆ. ಭಯಂಕರ ವೈಟ್ ಕಾಲರ್ ಭ್ರಷ್ಟಾಚಾರಿ ಅಂತ ಮುಗಿಬಿದ್ದಿರೋದು. ಫೋರ್ಜರಿ ದಾಖಲೆ ಬೇರೆ ಸೃಷ್ಟಿ ಮಾಡಿದ್ದಾರೆ. ಸರ್ಕಾರಿ ಜಮೀನು ಉಳಿಸೋದಕ್ಕೆ ಹೋರಾಟ ಮಾಡ್ತೀವಿ ಅಂತೆಲ್ಲ ಹೇಳ್ತಾರೆ ಪಾಪ, ಆದ್ರೆ ಇವರು ನಿಯತ್ತಿ ಈಗ ಬಯಲಾಯ್ತು ನೋಡಿ ಅಂತ ಹೇಳ್ತಿದ್ದಾರೆ ಅವರು. ಕಂದಾಯ ಸಚಿವರು ಯಾವ ರೀತಿ ಪ್ರಭಾವವನ್ನ ಬಳಸಿದ್ರು, ಹಾಗಾದ್ರೆ ಸಚಿವರು ಆ ಸ್ಥಾನದಲ್ಲಿ ಇರೋದಕ್ಕೆ ಯೋಗ್ಯತೆಯನ್ನ ಇನ್ನು ಮುಂದೆ ಹೊಂದಿರ್ತಾರಾ ಅಂತ ಬಿಜೆಪಿ ಮುಗಿಬಿದ್ದಿರೋದು. ಸ್ವಜನ ಪಕ್ಷಪಾತ ಇರಬೇಕಾದವರು ಆ ಸ್ಥಾನದಲ್ಲಿ ಮುಂದುವರಿಲೇಬಾರ್ದು. ಕೂಡಲೇ ಒಂದು ಕ್ಷಣನೂ ತಡ ಮಾಡದೆ ಸಿದ್ದರಾಮಯ್ಯನವರು ಕೃಷ್ಣ ಬೈರೇಗೌಡರು ರಾಜೀನಾಮೆ ಪಡಿಬೇಕು ಅಂತ ಹೇಳ್ತಿದ್ದಾರೆ. ಆದ್ರೆ ಕೃಷ್ಣ ಬೈರೇಗೌಡರು ಏನ್ ಹೇಳ್ತಿದ್ದಾರೆ ಇದಕ್ಕೆ? ದೂರ್ ಕೊಡಿ ನೀವು ಲೋಕಾಯುಕ್ತಕ್ಕೆ, ಬೇಡ ಲೋಕಾಯುಕ್ತದ ಮೇಲೆ ನಂಬಿಕೆ ಇಲ್ದಿದ್ರೆ ಬೇರೆ ನಿಮಗಿಷ್ಟ ಬಂದಿರೋ ತನಿಖಾ ಸಂಸ್ಥೆಯಿಂದನೇ ತನಿಖೆ ಮಾಡಿಸಿ. ಎಪ್ಪತ್ತೆಂಟರಲ್ಲಿ ನಾನು ಹುಟ್ಟು ಬರೀ ಐದು ವರ್ಷ ಆಗಿತ್ತು, ಅದು ನಮ್ಮ ತಾತ ಖರೀದಿ ಮಾಡಿ ಅಲ್ಲಿಂದ ನಮಗೆ ಪಾಲಾಗ ಬಂದಿರುವಂಥ ಜಮೀನು, ಗ್ರಾಂಟ್ ಮಾಡಿಸ್ಕೊಂಡಿರೋದು ಅಲ್ವೇ ಅಲ್ಲ, ನಮ್ಮ ತಾತನಿಂದ ನಮಗೆ ವಿಭಾಗದ ಮೂಲಕ ಬಂದಿರೋದು. ಸುಮ್ಮನೆ ಇವ್ರು ಆರೋಪ ಮಾಡೋದು ಸಂಸ್ಕೃತಿ, ನಿಮ್ಗೆ ಅನುಮಾನ ಇದ್ರೆ ಕಂಪ್ಲೇಂಟ್ ಕೊಡಿ ಅಂತ ಕೃಷ್ಣ ಬೈರೇಗೌಡರು ಹೇಳ್ತಿದ್ದಾರೆ. ಮೂಲ ದಾಖಲೆಯಲ್ಲಿ ಕೆರೆ ಅಂತ ಇದೆಯಾ ಇಲ್ವಾ, ಇದು ಹೆಂಗೆ ಇವ್ರ ಹೆಸರಿಗೆ ಬರೋಕ್ ಸಾಧ್ಯ, ನಿಯಮದ ಪ್ರಕಾರ ಇದು ಸಾಧ್ಯವೇ ಇಲ್ವಲ್ಲ ಅಂತ ಬಿಜೆಪಿ ದಾಖಲೆಯನ್ನ ರಿಲೀಸ್ ಮಾಡಿದೆ. ಸೊ ಕೃಷ್ಣ ಬೈರೇಗೌಡರ ವಿರುದ್ಧ ಸರ್ಕಾರಿ ಸ್ಮಶಾನ ಕೆರೆ ಜಾಗ ಒತ್ತುವರಿಯ ಕೇಸ್ ಈಗ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಿದೆ. ಸೆಷನ್ ಹೊತ್ತಲ್ಲಿಯೇ ಇಬ್ರು ಮಂತ್ರಿಗಳ ಕಥೆ ಇದಾದ್ರೆ ಈ ರೀತಿಯ ಗಂಭೀರ ಆರೋಪ ಸಿಡಿದಿರೋದು, ತನಿಖೆಗೆ ಆಗ್ರಹ ಕೇಳಿ ಬಂದಿರೋದು ಒಂದ್ ಕಡೆ ಆದ್ರೆ, Madhu Bangarappa ಅವರ ವಿರುದ್ಧ ಆಕ್ರೋಶ ಸಿಡಿದಿದೆ. ರೈತ ಸಂಘದ ಪ್ರತಿನಿಧಿಗಳಿಗೆ ಅವಮಾನ ಮಾಡಿದ್ದಾರೆ ಅಂತ ಅಲ್ಲಿ ಶಿಕ್ಷಣ ಸಚಿವರ ಹತ್ರ ತಮ್ಮ ಶಾಲೆ ಬಗ್ಗೆ ಒಂದಿಷ್ಟು ದೂರುಗಳನ್ನು ಹೇಳೋಕೆ ಅಂತ ಬಂದಿರ್ತಾರೆ ರೈತರು. ಸಮಸ್ಯೆ ಹೇಳೋದಕ್ಕೆ ಹೋದಂತ ರೈತರಿಗೆ ಸಚಿವರು ಅಪಮಾನ ಮಾಡಿದ್ದಾರಂತೆ. ಅವ್ರ ಮಾತುಗಳಲ್ಲಿ ಏನ್ ಪ್ರಕಾರ ಅಲ್ಲಿ ದೂಡಿ ತಳ್ಳಿ ಎಲ್ಲ ಮಾಡಿದ್ದಾರೆ, ತಮ್ಮ ಮೇಲೆ ಕೈ ಮಾಡೋಕ್ಕೂ ಬಂದಿದ್ದಾರೆ ಅಂತಂದ್ರೆ ಮಿನಿಸ್ಟ್ರು ಅಂತಲ್ಲ, ಅಲ್ಲಿ ಇದ್ದವರು ಯಾರೋ ಒಟ್ನಲ್ಲಿ ತಮ್ಗೆ ಸಿಕ್ಕಾಪಟ್ಟೆ ಅವಮಾನ ಮಾಡಿದ್ದಾರೆ ಮಿನಿಸ್ಟ್ರು ಅಂತ ಅವ್ರು ಹೇಳ್ತಿರೋದು. ಸುವರ್ಣಸೌಧದಲ್ಲಿಯೇ ಶಿಕ್ಷಣ ಸಚಿವರು ಕೊಠಡಿಗೆ ಬಂದು ಕೇಳೋಕೆ ಬಂದಿರ್ತಾರೆ. ಪ್ರಾಥಮಿಕ ಶಾಲೆಗಳಲ್ಲಿ ಶೌಚಾಲಯಕ್ಕೆ ಸಂಬಂಧಪಟ್ಟಂತೆ ಎಷ್ಟು ಸಮಸ್ಯೆ ಅನುಭವಿಸ್ತಿದ್ದಾರೆ ಮಕ್ಕಳು ಅಂತ. ಆಗ ತಮ್ಮನ್ನ ಬಹಳ ಅಪಮಾನ ಮಾಡಿದ್ರು, ರೈತರಿಗೂ ಬೆಲೆ ಇಲ್ಲ, ತಮ್ಮ ಇಲಾಖೆಯಲ್ಲಿ ಮಾಡಬೇಕಾದ ಕೆಲಸನೂ ನೆಟ್ಟಗೆ ಮಾಡಲ್ಲ ಇವರು ಅಂತ ಆಕ್ರೋಶ ಸಿಡಿದಿದೆ. ರೈತ ಮುಖಂಡರು ಈಗ Madhu Bangarappa ವಿರುದ್ಧ ಕೆಂಡವಾಗಿದ್ದಾರೆ.
ನಾವೇನಾದ್ರೂ ತಪ್ಪು ಅಂತ ಇಲ್ವಾ? ಸಚಿವರು ಒಬ್ಬ ಏನ್ ಏನಾಯ್ತು ಸರ್? ಏನಾಯ್ತು ಏನಾಯ್ತು ಏನಾಯ್ತು? ಬೆಳಗಾವಿ ತಾಲೂಕಿನೊಳಗೆ ಪ್ರಾಥಮಿಕ ಶಾಲೆ ಒಳಗೆ ಇವತ್ತಿಗೂ ಹುಡುಗರಿಗೆ ಟಾಯ್ಲೆಟ್ ಇಲ್ಲ ಅಂತ ಟಾಯ್ಲೆಟಿನ ಶಿಕ್ಷಣ ಸಚಿವರಿಗೆ ಇವತ್ತು ನಾನು ಹೇಳ್ತಾ ಇದ್ದೇವೆ ಸಮಸ್ಯೆ. ಅವರು ರೈತ ರೈತ ಸಂಘದ ಮೇಲೆ ನ- ನಮ್ಮ ಮೇಲೆ ಹಲ್ಲೆ ಮಾಡ್ತಿದ್ದಾರೆ ಎಲ್ಲರ ಮೇಲೆ. ಯಾರು ಮಾಡಿದ್ರು? ಶಿಕ್ಷಣ ಸಚಿವರೇ
ಸಚಿವರು.
ಜೊತೆಲಿರ್ತಕ್ಕಂಥ
ಏನ್ ಮನವಿ ಏನ್ ಮನವಿ ಕೊಡಕ್ ಬಂದಿದ್ರಿ?
ಇದು ಕೂಡ ಇವತ್ತು ಗಮನ ಸೆಳೀತು. ಒಟ್ಟಾರೆಯಾಗಿ ಸಿದ್ದರಾಮಯ್ಯ ಸರ್ಕಾರದ ಮಂತ್ರಿಗಳಿಗೆ ಕುತ್ತಿಗೆಗೆ ಬರ್ತೀವಿಯಾ ಈ ಬೆಳವಣಿಗೆಗಳು? ಎಲ್ಲಿ ತನಕ ಅಂದ್ರೆ ಇಷ್ಟು ದಿನ ಏನೂ ಇಲ್ಲ ಅಂತಿದ್ದವರು ಒಳಗಿಂದೊಳಗೆ ಏನು ಮಾಡಿದ್ದಾರೆ ನೋಡಿ. ಸಿದ್ದರಾಮಯ್ಯನವರು ಕುರ್ಚಿ ಉಳಿಸ್ಕೊಳ್ಳೋ ತಲೆನೋವು, Dkshivakumar ಅವ್ರ ಕುರ್ಚಿ ಪಡ್ಕೊಳ್ಳೋ ತಲೆನೋವು. ಆದ್ರೆ ಪರಿಸ್ಥಿತಿ, ಸರ್ಕಾರದ ಪರಿಸ್ಥಿತಿ ಹೀಗಿದೆ ನೋಡಿ ಅಂತ ಎಕ್ಸ್ಪೋಸ್ ಮಾಡ್ತಿದೆ ಬಿಜೆಪಿ. ಅದು ಎಲ್ಲ ತಾರ್ಕಿಕ ಅಂತ್ಯಕ್ಕೆ ತಗೊಂಡು ಹೋಗ್ತಾರಾ, ಎಲ್ಲಿಗೆ ಹೋಗಿ ನಿಲ್ಲತ್ತೆ ಕಾದ್ ನೋಡ್ಬೇಕು. ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.